ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ವನಿತಾ. ವೀಕ್ಷಕರೇ, ನಮ್ಮ ನಗರಗಳಲ್ಲಿ ಪಾದಚಾರಿ ರಸ್ತೆ ಜನರ ಸಂಚಾರಕ್ಕೆ ಬಹು ಮುಖ್ಯವಾದ ಭಾಗವಾಗಿದೆ. ಆದರೆ ಇತ್ತೀಚೆಗೆ ಮೈಸೂರಿನಲ್ಲಿ ಬೆಂಗಳೂರು ನೀಲಗಿರಿ ರಸ್ತೆ ಸೇರಿದಂತೆ ಹಲವಾರು ರಸ್ತೆಗಳಲ್ಲಿ ಪಾದಚಾರಿಗಳ ರಸ್ತೆ ಸ್ಥಿತಿ ಗಂಭೀರವಾಗಿದೆ. ಪಾದಪಥಗಳು ಹಾಳಾಗಿದ್ದು ಅದರ ಮೇಲೆ ಹೆಜ್ಜೆ ಹಾಕಲು ಜನರಿಗೆ ಅನುವು ಇಲ್ಲದೆ ಅನೇಕರು ರಸ್ತೆ ಮೇಲೆ ನಡೆಯುವ ಅವಶ್ಯಕತೆಗೆ ಒಳಗಾಗುತ್ತಿದ್ದಾರೆ. ಇದರಿಂದ ಅನೇಕ ಅಪಘಾತಗಳ ಸಾಧ್ಯತೆಗಳು ಹೆಚ್ಚಾಗಿದ್ದು ಇದರ ಮೇಲೆ ಕ್ರಮ ಕೈಗೊಳ್ಳುವ ಹೊಣೆಗಾರಿಕೆಯನ್ನು ಸ್ಥಳೀಯ ಆಡಳಿತ ಹೊತ್ತಿರಬೇಕು. ಮೈಸೂರಿನ ಹೃದಯ ಭಾಗವಾದ ಕಾರ್ಪೊರೇಷನ್ ಝೋನ್ ಆರು ಬೆಂಗಳೂರು ನೀಲಗಿರಿ ರಸ್ತೆಯ ಕಾಮಗಾರಿ ಒಂದು ವರ್ಷದ ಹಿಂದೆ ನಡೆದಿದ್ದು ಅಲ್ಲಿ ಸಾರ್ವಜನಿಕರು ಓಡಾಡಲು ಫುಟ್ಪಾತ್ ಇದ್ದು ಅದು ಒಂದು ವರ್ಷದ ಒಳಗೆ ಹದಗೆಟ್ಟಿದ್ದು ಸಾರ್ವಜನಿಕರು ಹಾಗೂ ಪ್ರವಾಸಿಗರು ಓಡಾಡಲು ಅನರ್ಹವಾಗಿದೆ. ಅದು ಅಲ್ಲದೆ ಸುತ್ತಮುತ್ತಲು ಐಷಾರಾಮಿ ಹೋಟೆಲ್ಗಳು ಹಾಗೂ ಮೈಸೂರಿಗೆ ಹೊರ ಊರುಗಳಿಂದ ಬರುವ ಬಸ್ ನಿಲ್ದಾಣ ಪಕ್ಕದಲ್ಲಿ ಇದ್ದು ಅದೇ ರಸ್ತೆಯ ಮೂಲಕ ನೂರಾರು ಸಾರ್ವಜನಿಕರು ಫುಟ್ಪಾತ್ ಮೂಲಕ ಹಾದು ಹೋಗುತ್ತಾರೆ. ಅದು ಅಲ್ಲದೆ ಫುಟ್ಪಾತ್ ಅಡಿಯಲ್ಲಿ ಮೂರರಿಂದ ನಾಲ್ಕು ಅಡಿ ಮೋರಿ ಇದ್ದು ಜೊತೆಗೆ ಪಕ್ಕದಲ್ಲಿ ಬೆಂಗಳೂರು ನೀಲಗಿರಿ ರಸ್ತೆ ಇದೆ. ನೂರಾರು ವಾಹನಗಳು ಓಡಾಡುತ್ತಿರುತ್ತದೆ. ಫುಟ್ಪಾತ್ ಹದಗೆಟ್ಟ ಕಾರಣ ಸಾರ್ವಜನಿಕರು ರಸ್ತೆಯಲ್ಲಿ ಸಂಚರಿಸುವ ಪರಿಸ್ಥಿತಿ ಉಂಟಾಗಿದೆ. ಜೊತೆಗೆ ಮುಸುಕಿನ ಹೊತ್ತಿನಲ್ಲಿ ಯಾವುದೇ ದೀಪದ ಕಂಬ ಇಲ್ಲದ ಕಾರಣ ಸಾರ್ವಜನಿಕರು ಫುಟ್ಪಾತ್ ಮೂಲಕ ಹಾದು ಹೋದರೆ ಅಲ್ಲಿರುವ ಹೊಂಡದಲ್ಲಿ ಬಿದ್ದು ಅನಾಹುತ ಆದರೆ ಅದಕ್ಕೆ ಜವಾಬ್ದಾರರು ಯಾರು ಎಂಬ ಪ್ರಶ್ನೆ ಹಾಗೆ ಉಳಿದಿದೆ. ಕಾರ್ಪೊರೇಟರುಗಳು, ವಲಯ ಕಚೇರಿಯ ಅಧಿಕಾರಿಗಳು ಹಾಗೂ ಕಾಮಗಾರಿ ನಡೆಸಿದ ಇಂಜಿನಿಯರ್ಗಳು ಪ್ರತಿನಿತ್ಯ ಅದೇ ರಸ್ತೆಯಲ್ಲಿ ಹಾದು ಹೋದರೂ ತಮಗೆ ಸಂಬಂಧವೇ ಇಲ್ಲದಂತೆ ನಡೆದುಕೊಳ್ಳುತ್ತಿರುವುದು ಸಾರ್ವಜನಿಕರ ಜೀವನದ ಬಗ್ಗೆ ನಿರ್ಲಕ್ಷ್ಯ ಹಾಗೂ ಧೂರ್ತತನವನ್ನು ಪ್ರದರ್ಶಿಸಿದಂತಿದೆ. ಪಾದಪಥಗಳು ಹಾಳಾದರೆ ಜನರು ರಸ್ತೆ ಮೇಲೆ ನಡೆಯುವ ಅಗತ್ಯಕ್ಕೆ ಒಳಗಾಗುತ್ತಾರೆ. ಇದರ ಪರಿಣಾಮವಾಗಿ ರಸ್ತೆಗಳಲ್ಲಿ ಅವಾಂತರಗಳನ್ನು ಎದುರಿಸುವ ಜನರು ಹೆಚ್ಚಾಗುತ್ತಿದ್ದಾರೆ. ಅನೇಕ ಬಾರಿ ವಾಹನಗಳು ಪಾದಯಾತ್ರಿಗಳನ್ನು ತಪ್ಪಿಸಲು ತಡವಾಗುತ್ತವೆ. ಇದರ ಪರಿಣಾಮವಾಗಿ ಅಪಘಾತಗಳು ಸಂಭವಿಸಬಹುದು. ಇದರಿಂದಾಗಿ ಇವುಗಳು ಸರಿಪಡಿಸುವ ಪ್ರಕ್ರಿಯೆ ಅತ್ಯಂತ ಅಗತ್ಯವಾಗಿದೆ. ಬೆಂಗಳೂರು ನೀಲಗಿರಿಯ ಪಾದಪಥಗಳು ತಕ್ಷಣದ ಪರಿಶೀಲನೆಗೆ ಮತ್ತು ಸರಿಪಡಿಸುವ ಕಾರ್ಯಕ್ಕೆ ಅಗತ್ಯವಿದ್ದು, ಜನರ ಭದ್ರತೆ, ಸುಲಭ ಸಂಚಾರ ಮತ್ತು ಸಾರ್ವಜನಿಕ ಅನುಕೂಲತೆಗಾಗಿ ಸ್ಥಳೀಯ ಆಡಳಿತವು ತಮ್ಮ ಹೊಣೆಗಾರಿಕೆಯನ್ನು ವಹಿಸಿ ತಕ್ಷಣವೇ ಈ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಬೇಕಾಗಿದೆ.
ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ Saval ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿ.
Saval TV ಸದಾ ನಿಮ್ಮೊಂದಿಗೆ.